ವಿಶೇಷವಾಗಿ ಮನ್ನೆ ನಡೆದಂಥ ಕಾಂಗ್ರೆಸ್ ಸಿ ಎಲ್ ಪಿ ಮೀಟಿಂಗು ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷ ತಪ್ಪು ಒಂದು ಒಂದು ತಪ್ಪು ಒಂದು ಸಂದ ಸಂದೇಶ ಕೊಡ್ತಿದ್ರು ಆ ಸಂದರ್ಭದಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮಧ್ಯಪ್ರವೇಶಿಸಿ ತಮ್ಮ ಮಾಹಿತಿಯನ್ನು ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿರೋದು ನನಗೆ ಮಾಧ್ಯಮ ನೋಡಿದೆ ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಕರೆ ಅಂತ ಹೇಳಿದೆ ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದಂಥ ಘಟನೆ ಬಗ್ಗೆ ಉಲ್ಲಂಘಿಸಿ ಚರ್ಚಿಸಿ ಇವತ್ತು ಪತ್ರಿಕೆ ಘೋಷಿ ಕರ್ತೇನೆ ಯಾಕಂದರೆ ಅಲ್ಲಿಯ ನನ್ನ ಹೆಸರು ಪ್ರಸ್ತಾವ ಆಯಿತು ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆ ಸಭೆಯಲ್ಲಿ ನನ್ನ ಆವಾಗ ಹದಿನೆಂಟು ಹದಿಮೂರು ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಇದ್ದಾಗ ಚೆನ್ನೆ ಪರಮೇಶ್ವರ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷಿದ್ರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರಿದ್ದರು ಆ ಸಮ ಸಂದರ್ಭದಲ್ಲಿ ಬೆಳಗಾವ್ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಕಚೇರಿ ಕಟ್ಟಡಗೋಸ್ಕರ ಒಂದು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಖಂಡರ ಮುಂದೆ ಈ ಕಟ್ಟಡ ಆಯ್ಲಿಕ್ಕೆ ಶ್ರೀಮತಿ ಲಕ್ಷ್ಮೀ ಕಾರಣ ಅಂತ ಒಂದು ಸಂದರ್ಭ ಪದೇ ಪದೇ ಹೇಳ್ತದೆ ನನಗೆ ಮಾಹಿತಿ ಪ್ರಕಾರ ಮೊದಲ ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ್ರು ಸರ್ ಸತ್ಯ ಜಪ್ ಕೂತ್ರು ಅವತ್ತು ಏನು ಚರ್ಚೆ ಗಪ್ ಕೂತು ಹಾಳಾಗಿ ಬರ್ತದೆ ಗಪ್ ಕೂತ್ರು ಎರಡನೇ ಬಾರಿಗೆ ಮತ್ತೊಂದು ಮೀಟಿಂಗ್ದಾಗ ಮತ್ತೆ ಅದೇ ಮಾಡಿದ ಅವ್ರ ಸತ್ಯಜರು ಎಲ್ಲಿಂದ ಶಕ್ ಪದ ಅವ್ರಿಗೆ ಇವತ್ತು ಸಂದರ್ಭ ಧನ್ಯವಾದ ಹೇಳ್ತಾನೆ ಅವರಿಗೆ ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರಿಗೆ ಕೊಟ್ಟದ ಅಂತ ಮುಂದಿನ ಹಂತ ಕೊಳ್ಳ ದೇವರಲ್ಲಿ ಲಕ್ಷ್ಮೀ ತಾಯಿಯಲ್ಲಿ ಬಿಟ್ಕೋತೇನೆ ಯಾಕಂದ್ರೆ ವಿರೋಧ ಮಾಡುವಂಥ ಶಕ್ತಿ ಇರಬೇಕು ಯಾಕೆ ವಿರೋಧ ಮಾಡೋದು ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅಣ್ಣ ಆಗೈತೆ ಜನಾಂಗ ಜನಾಂಕ ಇವತ್ತು ಸತೀಶ್ ಜಾರಕಿಹೊಳಿಗೆ ನಾನು ಪೂರ್ವಕ ಅಭಿನಂದ ಸಲ್ಲಿಸ್ತೀನಿ ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ವ್ಯೂ ಆಗಿ ಅಲ್ಲಿ ಮಾತಾಡೋದಕ್ಕೆ ಇವತ್ತು ಹತ್ಪೂರ್ವಕ ಅಭಿನಂದ ಸಲ್ಲಿಸ್ತೀನಿ ಆವಾಗ ವೇದಿಕೆ ಮೇಲೆ ಹೋಗಿ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮೈಕ್ ತಗೊಂಡು ಇಲ್ಲಿ ಹದಿಮೂರು ಹದಿನೆಂಟು ನಡೆದ ಕಾಂಗ್ರೆಸ್ ಪಕ್ಷದ ಕಚೇರಿ ಯಾವ ಯಾರ ಮುಖ ಹೊತ್ತು ಹೆಂಗಾತು ಸವಿಸ್ತರವಾಗಿ ಹೇಳಿದಕ್ಕೆ ಹೇಳಿದಿರುತ್ತೆ ಅದರಲ್ಲಿ ಮೇನ್ ಅವಾಗ ಶ್ರೀಮತಿ ಲಕ್ಷ್ಮಿ ಅಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದರು ಅವರು ಅವ್ರು ಒಂದು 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 ಐತಿ ಒಂದು ಅಧ್ಯಕ್ಷರಿದ್ರು ಅಷ್ಟೇ ಆದ್ರ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರು ಆವಾಗ ಆವಾಗಿನ ಲೋಕ ಸಚಿವರ ಮಾದೇವಪ್ಪ ಇಡೀ ರಾಜ್ಯದ ಒಂದು ನಿರ್ಮಾಣ ಸಮಿತಿ ಅಂದ್ರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿರೋರು ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಾಧೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣದ ಕೂಡೀಕರಣ ಮತ್ತು ಇನ್ನು ಅನೇಕ ಎಲ್ಲ ವಿಚಾರಗೋಷ್ಠಿ ಎಚ್ ಸಿ ಮಾಧೇಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದರು ಅವಾಗ ನಾನು ಎಮ್ ಎಲ್ ಎ ಇದೆ ನಮ್ದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ ಬಾಳ್ಕರ್ ನಮ್ಮ ಟೀಮ್ ಆಗಿ ಕೆಲಸ ಮಾಡಿದ್ರು ಪಕ್ಷದ ನಾನು ಮಂತ್ರಿ ಇರಲಿಲ್ಲ ಸತೀಶ್ ಅವರಿಗೆ ಮಂತ್ರಿ ಇದ್ರು ಅವರು ಅವಾಗ ಒಂದು ನಾವು ಒಂದು ಆ ನಾನು ಚಿಕ್ಕಮೂರದ ಕಾಂಗ್ರೆಸ್ ಪಕ್ಷದ ಒಂದು ಇಷ್ಟ ಒಂದು ಕಾರ್ಯಕರ್ತಾಗಿ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾಲ್ಕನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕಿದ್ದೆ ಬಹುಶಃ ಐದನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಇಲ್ಲ ನಾಲ್ಕನೇ ಬಾರಿ ಶಾಸಕೆ ನಾನು ಒಂದು ಸ್ಪೀಡ್ ಅವರು ಕಾಂಗ್ರೆಸ್ ಪಕ್ಷದ ಗೌರವದ ಅಭಿಮಾನದಿಂದ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅಲ್ಲಿ ಈ ಜಾಗ ಟಿ ಆಕ್ಟಿವ್ ಸರ್ಕಲ್ ಇದ್ದಂಥ ಜಾಗ ಅಲ್ಲಿ ಶಂಕರಾನಂದ ಸಾಹೇಬರ ಹೆಸರಲ್ಲಿ ಇದ್ದಂಥ ಬಹಳಷ್ಟು ಕಾಂಪ್ಲಿಕೇಟ್ ಇರ್ತದೆ ಅದು ಶಂಕರಾಂದ ಸಾಹೇಬ್ರಲ್ಲಿ ಆ ಜಾಗ ಇತ್ತು ಶಂಕರ ಸಾಹೇಬರಿಗೆ ಅವರ ಸುಪುತ್ರಗಳಿಗೆ ನಾವು ಕನ್ವಿನ್ಸ್ ಮಾಡಿ ಇದು ಖಾಲಿ ಬಿದ್ದಿದೆ ಕಾಂಗ್ರೆಸ್ ಪಕ್ಷ ನೀವು ನಿಮ್ಮ ತಂದೆಯವರು ಶಂಕರ ಸಾಹೇಬರು ಅವ್ರು ತಿಳ್ಕೊಂಡಿದ್ರು ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಭಾಳಷ್ಟು ದೊಡ್ಡ ಲೀಡರ್ ಆಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ ನಾನು ಶಾಸಕ ದಲಿತ ಸಮಾಜ ಇಬ್ಬರು ಬರೋದಂದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡಕ್ಕೆ ದಯವಿಟ್ಟು ಅದರಲ್ಲಿ ಕೋರ್ಟ್ ಗಿಡ್ ಹೋಗ್ಬೇಡ್ರಿ ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿ ನಾನು ಶಂಕರಾನಂದ್ರು ಓಂ ಪ್ರಕಾಶ್ ಇರೋವಾಗ ಅವ್ರಿಗೆ ಓಂ ಪ್ರಕಾಶ್ ಮತ್ತು ಇನ್ನೂ ಮತ್ತೊಬ್ಬ ಸುಪುತ್ರ ಮುಂಬೈ ಇರ್ತಾರೆ ಅವ್ರಿಗೆ ಇಬ್ಬರು ಕನ್ವಿನ್ಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ಮುಖ ಕ್ಯಾಬಿನೆಟ್ ತಂದು ಅದನ್ನು ಭಾಳ ಕಷ್ಟಪಟ್ಟು ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ ಆರ್ ಟಿ ಒಂಥ ಕಾಂಗ್ರೆಸ್ ಪಕ್ಷ ಭವ್ಯ ಭವ್ಯಾದ ಜಾಗದಲ್ಲಿ ಆ ಜಾಗವನ್ನು ಸಂಕ್ಷೇಮ ಕೊಟ್ಟರು ಆದರೆ ಆ್ಯಕ್ಚುಲಿ ನಾವು ಫ್ರೀಯಾಗಿ ಕೊಡ್ಬೋದು ಆದರೆ ಐವತ್ತು ನಾಲ್ಕು ಕೋಟಿ ಐವತ್ತು ಎರಡು ಲಕ್ಷ ನಾಲ್ಕು ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೋ ಪ್ರಯತ್ನ ಮಾಡೋದು ಅವಾಗ ಅಂದರೆ ಈಗ ಆಗಿಬಿಟ್ಟಿದೆ ಮತ್ತು ಮಾಡಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸರಿ ಹೋಗೋದಿಲ್ಲ ಆಗಿದ್ದು ತುಂಬಿಡುವ ನಮ್ಮ ಯಶಾಂತ ಪರಮೇಶ್ವರರು ಮತ್ತು ನಾನು ಕನ್ವಿನ್ಸ್ ಮಾಡಿದಾಗ ನಾವು ಒಂದೇ ಹಂತಲ್ಲಿ ಐವತ್ತು ನಾಲ್ಕು ಲಕ್ಷ ಭಾಳ ಕತೆ ಅದನ್ನು ಎರಡು ಪಾರ್ಟ್ ಮಾಡಿಕೊಟ್ರು ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷ ಎರಡು ಪಾರ್ಟ್ ಮುಖಾಂತರ ಮತ್ತೊಂದು ಆದೇಶ ಮಾಡಿ ಎರಡು ಸಾವಿರ ತುಂಬಿ ನೀವು ಒಂದು ಫಸ್ಟ್ ಕಂತು ತುಂಬಿ ಇಪ್ಪತ್ತೇಳು ಲಕ್ಷ ತುಂಬಿದ ತಕ್ಷಣ ಕಾರ್ಪೊರೇಷನ್ ಬೆಳಗಾವಿ ಕಾರ್ಪೊರೇಷನ್ ಖರೀದಿ ಕೊಡಬೇಕಂತ ಆರ್ಡರ್ ಮಾಡ್ ನಾನೇ ಸ್ವತಃ ಹತ್ರ ಗೇಡಿ ಎಲ್ಲ ವಾಪೀಸ್ ಮಾಡಿ ಅವ್ರು ಮಾಡಿದೆ ಇಪ್ಪತ್ತೇಳು ಲಕ್ಷ ರೂಪಾಯಿ ನಾನು ತುಂಬಿದೆ ಖರೀದಿ ಮಾಡಿಸಿದೆ ನೀವು ಸ್ವಲ್ಪ ಸ್ವಂತ ಇಪ್ಪತ್ತೇಳು ಲಕ್ಷ ನಾನು ದಿಲ್ಲಿ ಇದ್ದೆ ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರನ್ನ ಕೊಟ್ಟೆ ಅದನ್ನ ಕೆಲವರು ಒಬ್ಬರು ಹೆಸರು ಹಾಕಬಾರ ಅದು ಕೊಟ್ಟು ತುಂಬಿಸಿ ಆಮೇಲೆ ಸಂದರ್ಭ ಖರೀದಾದ ನಂತರ ಬಹಳಷ್ಟು ಅದು ನೆಣ್ಣುಗುಂಬಿತ್ತು ಅದು ಬಿಲ್ಡಿಂಗ್ ಆಗಲಿಲ್ಲ ಆಮೇಲೆ ಮುಂದಿನ ಹಂತದಲ್ಲಿ ನಾಮ ಮಂತ್ರಿ ಇದೆ ನಾಮ ಮಂತ್ರಿ ಆದ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರ ಆದ ನಂತರ ಮೊದಲು ಒಂದು ಕೋಟಿ ರೂಪಾಯಿ ಕೊಟ್ಟು ನಾನು ಮತ್ತೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ನಾನು ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ಆಮೇಲೆ ಭಾಳಷ್ಟು ಗೋಲ್ಮಾಲಾಗಿದೆ ಅದರಲ್ಲಿ ಅದು ಯಾರು ಮಾಡೋದಕ್ಕೆ ನಾನು ಆಪ್ ಬಗ್ಗೆ ಹೇಳ್ತೀನಿ ನಾನು ಅದರಲ್ಲಿ ತೊಗೊಂಡು ಈಗಿನ ನಾವು ಕಟ್ಟಿದ ಎದ್ದು ಜನ ಅಥವಾ ದುಡ್ಡು ತಗೊಂಡು ಎಲ್ಲ ತಿಂದು ಗುಲ್ಮಾ ಮಾಡಿದ್ದಾರೆ ಭಾಳಷ್ಟು ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿಂದ ಹೇಳ್ತೇನೆ ಯಾರು ಅದು ದೇವ ಒಂದು ಕಾಂಗ್ರೆಸ್ ಪಕ್ಷದ ಆಯಿತು ಅದನ್ನು ನಾ ಮಾಡಿದಂತೆ ಇವತ್ತು ಲಕ್ಷ್ಮೀ ಹಬ್ಬ ತಪ್ಪು ಕಾಂಗ್ರೆಸ್ ಪಕ್ಷದ ನಾ ಪ್ರತಿಯೊಬ್ಬ ಮಾಡಿ ನಾನು ಅದನ್ನು ಒಬ್ಬ ಅದರ ಎಲ್ಲ ಶಾಸಕರೇ ಅವಾಗ ಯಾರೇ ಶಾಸಕ ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ ಲಕ್ಷ್ಮೀ ಹಬ್ಬಕ್ಕೆ ಇಟ್ಕೊಟ್ರೆ ಗೊತ್ತಿಲ್ಲ ಅವ್ರು ಏನತ್ರ ಗೊತ್ತಿಲ್ಲ ಅದನ್ನ ಇವತ್ತು ಅದನ್ನ ಆ ಕಟ್ಟಡ ನಿರ್ಮಾಣ ಆಗಿದ್ದಕ್ಕೆ ಸುಳ್ಳು ಪ್ರಚಾರ ಮಾಡಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷಗೆ ಮತ್ತು ರಾಜ್ಯ ಸುಳ್ಳು ಹತ್ರ ಅದನ್ನ ನಾವು ಇವತ್ತು ಖಂಡನೆ ಮಾಡ್ತೇನೆ ಇಚ್ಛೆ ಪಡ್ತೇನೆ ನೋಡ್ರಿ ಕಾಂಗ್ರೆಸ್ ಆಂತರಿಕ ಸಮಸ್ಯೆ ಅದಕ್ಕೆ ನಾನು ನನಗೆ ಸಂಬಂಧ ಇಲ್ಲ ನಾನು ಬಿಜೆಪಿ ಪಕ್ಷದ ಎಂ ಎಲ್ ಎಲ್ಲ ಮುಗಿದ ಅಧ್ಯಾಯ ಇವತ್ತು ನಾನು ಬಿಜೆಪಿ ಒಬ್ಬ ನಿಷ್ಠಾವಂತ ಶಾಸಕ ನಿಷ್ಠಾವಂತ ಕಾರ್ಯ ಕೆಲಸ ಮಾಡ್ತಾನೆ ಅದ್ರ ಬಗ್ಗೆ ನೋ ಕಮೆಂಟ್ಸ್ ರಮೇಶ್ ನಿಜ ಬಿಟ್ಟು ಅದನ್ನೂ ಅವರು ಇಲ್ಲ ಅದು ಏನು ಗೊತ್ತಿಲ್ಲ ನಾ ಪಕ್ಷ ಬಿಟ್ಟಿದ ಬಿಜೆಪಿ ಪಕ್ಷದ ಅದು ಸಹ ಕಾರ್ಯಾಲಯ ಆಗಕ ಅದನ್ನು ಸಹ ಜಾಗ ನಾನು ಓಡಾಡಿ ಮಾಡಿದೆ ಸತೀಶ್ ಜಾರಕಿಹೊಳಿ ಅವ್ರ ಏನು ಸರ್ ಅಲ್ಲಿ ಈಗ ಕೆಲವರು ಇದು ತಗೋತಾ ಇದಾರೆ ಸದೀಶ್ ಜಾತಿ ಒಳಗೆ ಏನಾದ್ರು ಐತೆ ಇಲ್ಲ ಅವ್ರು ಆಮೇಲೆ ಮುಂದಿನ ದಿನದಲ್ಲಿ ಅವ್ರ ಕೊಡುಗೆ ಅದೇ ಅವರು ಕೊಡುಗೆ ಅದೇ ಇಲ್ಲ ನಾಕ್ ಬರ್ಬಲ್ಲ ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಸ್ವಲ್ಪ ಹಾಪ ಅರ್ಧ ಆಗದೆ ಮುಂದಿನ ದಿನದಲ್ಲಿ ಕೈ ಹಚ್ಚಿ ಅಪೂರ್ವ ಮಾಡಿ ಇವತ್ತು ನಿರ್ವಹಣೆ ಘೋಷಣೆ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನ ಪ್ರತಿ ತಿಂಗಳು ನಡೆಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರಿ ಅವ್ರು ನಡೆಸೋದ್ ನಾ ಕೇಳಿದೀನಿ ನಂಗೆ ಗೊತ್ತಿಲ್ಲ ಅವ್ರ ಅವ್ರ ಅವರು ಅದ್ರ ಕಾಂಗ್ರೆಸ್ ಪಕ್ಷ ಕಚೇರಿ ಪೂರ್ವ ಆಗ್ಲಿಕ್ಕೆ ಮತ್ತೆ ಇವತ್ತು ನಿರ್ವಹಣೆ ಮಾಡ್ಲಿಕ್ಕೆ ಅವ್ರೂ ಕೈ ಇದೆ ಅಂತ ಇವತ್ತು ಅಂದ್ರೆ ನಾವು ಬರ ಕೊಟ್ಟಿಲ್ಲ ಯಾವತ್ತು ಡಿ ಕೆ ಶಿವ ಬರ ಕೊಟ್ಟಿಲ್ಲ ಅವ್ನು ಅಲ್ಲೇ ಅಲ್ಲೇ ಬ್ಲಾಕ್ ಮಾಡಿದ ಬರ ಕೊಟ್ಟಿಲ್ಲ ನಾ ಉಸ್ತುವಾರ ಇದ್ದಾಗ ಡಿ ಕೆ ಎಂಟರ್ ಕೊಟ್ಟಿಲ್ಲ ಇಲ್ಲ ನಮ್ದು ಸಂಬಂಧ ಪಕ್ಷದ ಕಾಂಗ್ರೆಸ್ ಆಂತರಿಕ ಸಮಸ್ಯೆ ನಾನು ನಾ ಕಾಂಗ್ರೆಸ್ ಪಕ್ಷ ಶಾಸಕ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲಾ ಉತ್ಸವದ ಒಂದು ಹೊರ ಕೊಟ್ಟಿಲ್ಲ ಇಲ್ಲಿ ಬರ ಕೊಟ್ಟಿಲ್ಲ ನಾನು ನನ್ನ ನನ್ನ ಅಧಿಕಾರ ನಡೆಸಿದಿನಿ ಬಟ್ ಸಾಮೂಹಿಕ ನಾಯಕತ್ವ ಬೆಂಗಳೂರು ಮಠದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ರು ಬಟ್ ಬೆಳಗಾವಿ ಜಿಲ್ಲೆ ಜಿಲ್ಲೆಯಲ್ಲಿ ಎಷ್ಟು ಕೊಟ್ಟಿಲ್ಲ ನೀವು ಜಿಲ್ಲಾ ಇನ್ನು ಮಂತ್ರಿ ಇದ್ದಾಗ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ರಿ ಅದ್ ಯಾವ ಪ್ರಚಾರ ಬಯಸಿಲ್ಲ ನಾವು ಹೇಳ್ತಾ ಇದ್ರಿ ಅನಿವಾರ್ಯ ಬಂದ ಹೇಳ್ತಾನೆ ಅನಿವಾರ್ಯ ಬಂದ್ ಹೇಳ್ತಾನೆ ಗಣೇಶ್ ತನಿಖೆ ಜಿಲ್ಲಾ ಅವ್ರ ಸ್ವಂತ ಬರ್ಕೊಂಡು ಯಾರು ಗೊತ್ತೇ ಅವ್ರ ಲಕ್ಷ್ಮೀ ಅಧ್ಯಕ್ಷರು ಅವ್ರು ಏನ್ ಬರ್ಕೊಂತ ದೇವ್ರ ಗೊತ್ತು ನಾವ್ಯಾಕ ಒಂದು ಈಗ ನಿಮ್ ಕೂಡ ನಿಮ್ ಕಂದ್ ಬಿಟ್ಟಿದ್ರು ನಮ್ಗೆ ಅದು ಯಾರು ಬರ್ಕೊಂಡ್ರು ಯಾರು ಬರ್ಬೋದು ಮಾಡ್ತಾ ಇದ್ದಾರೆ ಅದು ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳಬೇಕು ನನ್ನ ಡ್ಯೂಟಿ ಅಲ್ಲ ಅದು ಅವ್ರು ಕೇಳಬೇಕು ನನ್ನ ಕಚೇರಿ ಆಗಿದೆ ಇವನೇನ್ ಅವರು ಇವನೇನ್ ಅವ್ರ ಕೇಳ್ರಿ ಗೊತ್ತಾಗುತ್ತ ಆಮೇಲೆ ಮುಂದಿನ ದಿನ ನೀವು ನಾವಲಿಟ್ಟಿ ಅದ ಅಧ್ಯಕ್ಷ ಇವ್ರು ಏನೋ ಮ್ಯಾಲೇನೋ ಆದ್ರೆ ಬೆಳಗ್ಗೆ ಅವಾಗ ವಿನಯ್ ಲಾವಲಿಟ್ಟಿ ಯಾರೇ ಗೋಲ್ ಮಾಡಿದ್ರೆ ಅವ್ರಿಗೆ ಗೊತ್ತೈತೆ ನನಗೆ ಅವ್ರ ಎಸ್ ಬಂದ್ ನನಗೆ ಹೇಳಿದಾರ ಅದನ್ನ ಹೇಳಕ್ ಬರುದಿಲ್ಲ ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ ಬರುದಿಲ್ಲ ವಿನಯ್ ನಾವಲಿಟ್ಟಿ ಕೇಳಿ ಅವ್ರು ಎಟ್ ಇಸ್ಕೊಂಡಾರೆ ಖರ್ಚಾಗಿದ್ರು ಹೊಳ್ಳಿ ಎಷ್ಟು ತೊಗೊಂಡ್ರ ಎಟ್ಟು ಯಾಕೆ ಗಾಡಿ ತೊಂದ್ರೆ ಅಲ್ಲಿ ಅವ್ರು ನಾವ್ ಇಲ್ ಕೇರ್ ನಂಗೆ ಗೊತ್ತಿದೆ ನನಗೆ ಹೇಳಿದ್ರೆ ಹೆಸರುಗಳೊಂದ್ರ ಚೈನಿ ಮಾಡಿದ್ರೆ ನಾವ್ ಕೇರ್ ಹೇಳ್ತಾರ ಮತ್ತೇನ್ ಮತ್ತೆ ನಾವ್ ಅದೂ ಕಟ್ತವೆ ಆ ಮೂವತ್ತು ಗುಂಟೆ ಮಾಡಿದ ಹತ್ತು ಗುಂಟೆ ಮಾಡಿದ ಅದ್ ತಪ್ಪವ್ರು ನಾ ಮಂತ್ರಿ ಇದ್ದಾಗ ಮೂವತ್ತು ಗುಂಟೆ ಮಾಡಿಸಿದ್ದೆ ಅದನ್ನ ತರ್ಟಿ ಗುಂಟೆ ಹತ್ತು ಗುಂಟೆ ಶಿಮಿಲ್ ಮಾಡಿದ ಗೊತ್ತದ ಅದ್ರ ಮೂವತ್ತು ಗುಂಟೆ ಮಾಡಿ ನನ್ನ ಪ್ಲಾನ್ ಬರತ್ತ ನಮ್ಮ ಮಂತ್ರಿ ಇದ್ದೆ ರಾಜ ಅದು ನನಗೂ ಬಿಸ್ಸಾ ಕೇಳಿದಿನಿ ಅದ್ರೆಲ್ಲ ಹೆಚ್ಚು ಇನ್ವಾಲ್ವ್ಮೆಂಟ್ ಇಲ್ಲ ಅದನ್ನು ಏನ್ ಕೊಡ್ಬೇಕು ನಾವು ಕೂಡ ಪ್ರವಾಸ ಮಾಡ್ತಾ ಇದಾರೆ ರಾಜಕೊಂಡಿದ್ದಾರೆ ನೋಡಿ ನಮ್ಮ ಉದ್ದೇಶ ವಿಜೇಂದ್ರನ್ನ ತೆಗಿಬೇಕಂತ ಹೋರಾಟ ನಡೆದ್ ನಿಜ ಸುಳ್ಳು ಹಾಕಿದ್ರು ಅದನ್ನ ಹೈಕಮಾಂಡ್ ಏನ್ ಏನ್ ಅಂತ ಅದ್ರ ಬಗ್ಗೆ ನಾವು ತೆಗೀತಾರ ಬಿಡ್ತಾರೆ ಹೈಕಮಾಂಡ್ ಗೊತ್ತು ಆದರೆ ಯಡಿಯೂರಪ್ಪನವ್ರ ಬಗ್ಗೆ ಪದೇ ಪದೇ ಹೇಳಿದ್ರು ಅವ್ರ ಬಗ್ಗೆ ಅಪಾರ ಗೌರವ ಇದೆ ಅವರು ರಾಜ್ಯ ಪ್ರವಾಸ ಸ್ವಾಗತ ಅವ್ರ ಯಾಕೆ ಸ್ವಾಗತ ಟೂರ್ ಮಾಡಿದ್ರು ಮೊದಲು ಕ್ಲಿಯರ್ ಮಾಡೋಕವ್ರು ಮಗನ ಭದ್ರೆ ಮಾಡಕ್ಕೆ ಮಗನ ಭದ್ರೆ ಹೇಳ್ತಾರೋ ಪಕ್ಷ ಭದ್ರತೆ ಮಾಡ್ಕೊಂಡ್ರು ಅವ್ರು ಕ್ಲಿಯರ್ ಮಾಡಬೇಕು ಆ ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದಲ್ಲ ಅಲ್ಲ ಯಡಿಯೂರಪ್ಪನವ್ರೆ ನೀವು ಕೊನೆ ಹಂತದಲ್ಲಿ ಬಂದ್ರಿ ಈಗ ವಯಸ್ಸಾಗಿದೆ ನೀನು ಪಕ್ಷ ಎಲ್ಲ ಕೊಟ್ಟದೆ ನಿಮಗೆ ಪಕ್ಷನ ಬ್ಲಾಕ್ ಮಾಡಬೇಡಿ ದಯವಿಟ್ಟು ನಿಮ್ಮ ಸಹಿತ ವಿಜೇಂದ್ರ ನೀವು ಹಾಳು ಹಾಕ್ರಿ ನಾನು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ ದಯವಿಟ್ಟು ಮಗನಾಗಿ ನೋಡಬೇಡ್ರಿ ವ ಫೇಲ್ ಆದಂಥ ಅಧ್ಯಕ್ಷ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ ನಿಮ್ಮ ಕೊಡುಗೆ ಬಾಳದೆ ಅಪಾರದ ಇದೆ ವಿಜೇಂದ್ರ ಗೋವಿಂದ ಅಂತ ನೀವು ಹಾಳು ಈ ಸಂದರ್ಭ ಹೇಳಕ್ಕೆ ಇಚ್ಛಪ್ಪ ಅವ್ರು ಯಾರು ಬೇಕಾ ಮಾಡೋಣ ಯಾರು ಮಾಡಿ ಸ್ವಾಗತ ನಮ್ಗೆ ಯಾರನ್ನ ಯಾರು ಸ್ವಾಗತ ಮಾಡಿದೆ ಯಡಿಯೂರಪ್ಪ ಮತ್ತೊಂದ್ಸಲ ಹೇಳ್ತೀನ ರಾಜ ಸ್ವಾಗತ ಇದೆ ಮಕ್ಕ ಮಗನ ಕುರ್ಚಿ ಬದ್ ಮಾಡಕ್ ಆಗುದ್ರು ಮಾಡಿದ್ರು ಕ್ಲಿಯರ್ ಮಾಡಿ ಈ ಪ್ರತಿಕ್ರಿಯೆ ಕೊಟ್ಟಿಲ್ಲ ಇಲ್ಲ ಅದನ್ನ ಕ್ಲೋಸ್ ಆಗುತ್ತೆ ಅದನ್ನ ಹೇಳಿ ಸಿಟಿ ಅದು ಅವರು ಅಂದದ್ದು ಶಬ್ದ ಬಗ್ಗೆ ನಂದು ತಕ್ಕರೆ ಆಗಿದೆ ಅದಕ್ಕೆ ನಾನು ಸಹಮತಿ ಇಲ್ಲ ಆ ಶಬ್ದಕ್ಕೆ ನಾ ಏನಂದ್ರೂ ಗೊತ್ತಿಲ್ಲ ಅವ್ರು ಹೇಳ್ತಾರೆ ಅವ್ರು ಅಂದಿಲ್ಲ ತರು ಅಂದ್ರು ಅವ್ರು ಅಂದಿದ್ರ ತಪ್ಪು ಅದ್ರ ಬಗ್ಗೆ ನಾ ಆದರೆ ಒಂದು ನೋಡಿರಿ ರಾಜಕಾರಣದಲ್ಲಿ ಊರು ಸೈಡ್ಗೆ ಭಾಳ ಸಿ ಎಂ ಇಬ್ರಾಹಿಂ ಅಂದ್ರೆ ಏನು ಬೇಕಾರೆ ಸಿ ಎಂ ಇಬ್ರಾಹಿಂ ನಡೆದಾಗ ಇಂದಿರಾಂಧಿ ಪ್ರಧಾನಮಂತ್ರಿದಾಗ ಸಿ ಎಂ ಇಬ್ರಾಹಿಂ ಪದೇ ಅವ್ರು ತೆಗೆದು ಅವ್ರು ಹಿಂದಿ ಕ್ಲಿಕ್ ನೋಡ್ರಿ ರಾಜಕಾರಣದಲ್ಲಿ ಊರು ಸೈಡ್ ಮಾತಾಡೋದು ದೊಡ್ಡ ವಿಷಯ ಅಂದ್ರೆ ದೊಡ್ಡದು ಮಾಡಬಾರ್ದು ಅದು ಮುಗಿಸ್ಬೇಕಷ್ಟೆ ಅದನ್ನ ರಾಜಕಾರಣದಲ್ಲಿ ನಾವು ಅದನ್ನ ವೈಯಕ್ತಿಕ ನಾವು ಯಾರು ರಾಜಕಾರಣ ಸುದ್ರಲ್ಲ ಎಲ್ಲರೂ ತಪ್ಪು ತಪ್ಪು ಏನೋ ಮಾತಾಡ್ತಾ ಅಲ್ಲಿಗೆ ಕ್ಲೋಸ್ ಮಾಡ್ಬೇಕಾಯ್ತು ಅವ್ರನ್ನ ಅತಿ ದೊಡ್ಡದು ಮಾಡಿ ಅದನ್ನ ನಮ್ಮ ವಿಧಾನಸಭೆಗೆ ಒಂದು ಅಗೌರವ ತಂದಾರ ಅಂತ ಹೇಳಿ ಚಲೋ ಯಾರೇ ಅದಕ್ಕೆ ನೋ ಕಾಮೆಂಟ್ಸ್ ಅದಕ್ಕೆ ನೋ ಬೇರೆ ವಿಷಯದ ಹೇಳಿ ಬಿಜೆಪಿ ಇಲ್ಲ ನಾ ಹೇಳ್ತೇವೆ ಅಲ್ರಿ ಪದೇ ಪದೇ ಹೇಳಲ್ಲ ಒಂದು ಲೀಡರ್ಶಿಪ್ ಸರಿ ಇಲ್ಲ ಕೊನೆಗೆ ಹೈಕಮಾಂಡ್ ಏನ್ ತಿಳಿದ್ ಅವ್ರು ಮಾಡಿದ್ರೆ ಗೊತ್ತಿಲ್ಲ ಅವ್ರು ಏನ್ ಇರತ್ತೆ ಹೈಕಮಾಂಡ್ ಏನ್ ಗೊತ್ತಿಲ್ಲ ಆಗ್ಬೇಕು ಹೇಳಿದ್ ಅದು ಆಗ್ಬೇಕಾದ್ರೆ ಆಗದೇ ಬಿಡುದಕ್ಕೆ ಗೊತ್ತಿಲ್ಲ ಆದ್ರೂ ಸ್ವಾಗತ ಸ್ವಾಗತ ಆಗತದ್ದು ಸ್ವಾಗತ ನಾನು ಬಿಜೆಪಿ ಪಕ್ಷ ಒಪ್ತೇನೆ ವಿಜೇಂದ್ರ ಒಪ್ಪೋದಲ್ಲ ಈಗ ಮೂರ್ ಹಂತದ ಮುಗಿದೈತಿ ನಾಲ್ಕನೇ ಹಂತದ ನಾಳೆ ಮುಂದಿನ ವಾರ ಈ ಬುಧವಾರ ಮುಂದಿನ ಗುರುವಾರ ಶುಕ್ರವಾರ ಬರು ಶುಕ್ರ ನೆಕ್ಸ್ಟ್ ಶುಕ್ರವಾರ ಗುರುವಾರ ಬೆಂಗಳೂರು ಕೂಡ್ತೇವೆ ಮುಂದಿನ ಹಂತದಲ್ಲಿ ಹೇಗೆ ಮಾಡ್ಬೇಕಂತ ಚರ್ಚೆ ಮಾಡೋದು ಯಾಕಂದ್ರೆ ಈಗ ಬಹುಶಃ ನನ್ನ ಅಂದಾಜ್ ಈ ಬಜೆಟ್ ಸೆಷನ್ ಅಲ್ಲಿ ಕಾನೂನು ರಚನೆ ಆಗ್ತದೆ ನಾವು ಕೊಟ್ಟಂತ ಯಾಕಂದ್ರೆ ಬೀದರ್ ಗುಲ್ಬುರ್ಗ ಮತ್ತು ಬಳ್ಳಾರಿ ಬೆಳಗಾವೆಲ್ಲ ಕೊಟ್ಟದ್ದು ಈ ರಾಜ್ಯಕ್ಕೆ ಮತ್ತೆ ರಾಜ್ಯ ದೇಶದ ಎಲ್ಲ ಇದೇ ತರ ಆಯ್ತದ ಮನವರಿಕೆ ಆಗಿದೆ ಅದನ್ನ ಒಫ್ ಇನ್ನು ಕೆಲವೊಂದು ಜಿಲ್ಲೆಯಲ್ಲಿ ಬಾ ಅಂತ ಹೇಳ್ತಾರೆ ಅಲ್ಲಿ ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀನಿ ಮುಂದಿನ ಹಂತ ದೇವಸ್ಥಾನ ದೇವರು ಅಂದ್ರೆ ಬಹಳ ಭಕ್ತಿ ನಿಮಗೆ ಎಲ್ಲ ಮಂದಿರಗಳು ಅಡ್ಡಾಡ್ತೀವಿ ಈಗ ಗಂಗಾ ನದಿ ಅದರಲ್ಲಿ ಕುಂಭ ಮೇಳ ಅಡಾಡ್ತೀವಿ ನಲ್ವತ್ತೈದು ದಿವಸ ಒಂದ್ ದಿವಸ ಫಾರ್ಟಿ ಫೈವ್ ಡೇಸ್ ಈಗ ದಿವಸ ನೀನು ಇದು ಮೂರನೇ ದಿವಸ ಬಟ್ ಈಗ ನಾವು ದಿವಸ ಒಂದು ದಿವಸ ಹೋಗಿ ಸರ್ ರಾಜ್ಯದಲ್ಲಿ ಏನಾದ್ರು ಸರ್ಕಾರ ಬದಲಾವಣೆ ಏನಾದ್ರು ಆಗುತ್ತೆ ನಾವು ಪಕ್ಷ ಗಟ್ಟಿ ಮಾಡಿ ಇಪ್ಪತ್ತೆಂಟಕ್ಕೆ ಚೂನಾವ ಅದಕ್ಕೆ ಮೊದಲು ಚೂನಾಗ ಗೊತ್ತಿಲ್ಲ ಪೂರ್ವ ಪ್ರಮಾಣದ ಬಿಜೆಪಿ ಸರ್ಕಾರ ನೂರ ಸಂದರ್ಭ ಕೆಲಸ ಮಾಡ್ತೇವೆ ಅಶೋಕ್ ಅವರು ಈ ಹಿಂದೆ ಕೂಡ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದಿತ್ತು ಈಗ ಮತ್ತೆ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದು ಅದು ಕ್ಲೈಮ್ಯಾಕ್ ಬಂದದ್ದು ನಿಜ ರಾಜ್ಯ ಜನದೇ ಅಲ್ಲ ಬಂದತ್ತೆ ಯಾಕೆ ನಿನ್ನೆ ಸ್ಟಾರ್ಟ್ ಆಗಿದೆ ಈ ಸಂದರ್ಭದಲ್ಲಿ ನಿನ್ನೆ ಸಿಎಂ ಅವರು ಭೇಟ ಸನ್ಮಾನ್ಯ ಎನ್ ಡಿ ಪಾಟೀಲ್ ಅವರು ಭೇಟಿಗಾರ ಸತೀಶ್ ಜಾರಕಿಹೊಳಿ ಭೇಟಿಗಾರ ಇನ್ನು ಅನೇಕ ನಾಯಕರು ಹೇಳಿದ್ದಾರೆ ಹಿಂಗಾದ್ರೆ ಮತ್ತೆ ಬೆಳವಣಿಗೆ ಸ್ಟಾರ್ಟ್ ಆಗಿದೆ ನೋಡಿ ಹೇಳಿದಾರೆ ಅವಾಗ ಸಿದ್ದರಾಮಯ್ಯವರು ಹೇಳಲಿಲ್ಲ ಅವಾಗ ಸಿದ್ದರಾಮಯ್ಯ ನಮ್ಮ ನಾಯಕರದ್ದು ಹೇಳ ಸರ್ಕಾರ ಬಿತ್ತು ಈಗ ಅವರು ಹೇಳದಕ್ಕೆ ಮುಂದಿನ ಅವರ ಅನಾವತಿ ಅವರೇ ಕಾರಣ ಸಿದ್ದರಾಮಯ್ಯ ಕಾರಣಕ್ಕಾಗಿ ಇಲ್ಲಪ್ಪ ನಾ ಅದು ಮಾತ್ರ ನಿನ್ನದ್ ಮಾತ್ರ ನಿನ್ನೆ ಟೈಮ್ ನಾನು ಶಾಸಕ ಟೈಮ್ ಮಾಡಿದೆ ಯಾಕೆ ಮಾಧ್ಯಮ ಬಂದದ್ದು ಎಷ್ಟು ಕರೀತೇ ಗೊತ್ತಿರಲಾ ನಾನು ಇದು ಅದ್ರಿಂದ ನಿಜ ಅನ್ನೋ ಕೇಳಿನ ಆ ನಿಜ ಅಂತದ್ರೆ ಒಂದು ಕೂಡ ನಾ ಇರೋ ಪ್ರಶ್ನೆ ಕದ ಯಾಕೆ ಸುಳ್ಳು ಪ್ರಚಾರ ಮಾಡಿ ಯಾರೋ ಪಾಪ ಯಾರೋ ಕೆಟ್ಟಿದ ಪುಣ್ಯಾತ್ಮಗಳು ಕೆಟ್ಟಿದ ರೊಕ್ಕ ಹಾಕಿ ಯಾರೋ ಅದನ್ನ ಕೇಳಿದ್ರು ಅಂದ್ರೆ ಇವತ್ತು ಪ್ರಶ್ನೆ ಕಾರ್ ಹೇಳ್ತಾನೆ ಸೈಲೆಂಟ್ ಇರ್ಬೇಡಿ ನಾವು ಉಗ್ರ ಆದ್ರೆ ಅವ್ರು ಉಳಗಾಲದ ಉಗ್ರ ಆಗದಕ್ಕೆ ಅವ್ರು ಅವ್ರು ಮುಗಿಸ್ತಾರೆ ಈಗ ಸತೀಶ್ ಜಾರಕಿಹೊಳಿ ಅವರು ಕೆಲವು ದಿನಗಳಿಂದ ಉಗ್ರ ಆಗಿದ್ದಾರೆ ಅನ್ನೋದಕ್ಕೆ ಇವತ್ತು ಭೇಟಿ ಆಗಿದ್ದಾರೆ ಅಧ್ಯಕ್ಷರು ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ ಅವ್ರು ಮುಂದುವರಿಯೋದಿತ್ತಂದ್ರೂ ಸ್ಪಷ್ಟಪಡಿಸಿ ಇಲ್ಲಾಂದ್ರೆ ಬದಲಾವಣೆ ಮಾಡ್ಬೇಕಾ ಅನ್ನುವಂತ ನೋಡ್ರಿ ನಾನು ಬಿಜೆಪಿ ಪಕ್ಷದ ಹೇಳ್ತೇನೆ ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ ಥ್ಯಾಂಕ್ ಯು ಸರ್ ಸತೀಶ್ ಜಾರಕಿಹೊಳಿ ಅವರು ಅಧ್ಯಕ್ಷ ಆದ್ರೆ ನನಗ್ ಗೊತ್ತಿಲ್ಲ ನಾ ಕಾಂಗ್ರೆಸ್ ಬಿಜೆಪಿ ಬಿಜೆಪಿ ಟಫ್ ಕಾಂಪಿಟೇಟರ್ ಆಗ್ತಾರ ನಮ್ಮ ಬಿಜೆಪಿ ಮುಂದಿನ ದಿನ ಇಪ್ಪತ್ತೆಂಟು ಆರಾಮ್ ಬಿಜೆಪಿ ನೂರ ನಾವತ್ ಸೀಟ್ ತಗೋತ್ ನಾವು ವಿಜಯ ನೇತೃತ್ವದ ಸರಿಪಡಿಸ್ರೆ ನೂರ ನಾವತ್ ಬರ್ತಾರೆ ಹಿಂಗ ನಮ್ ಪಕ್ಷದ ಅವ್ರ ಅಂತರಿಕ್ಷ ಸಮಾಜ ಹಿಂಗ ಬಿಟ್ರೆ ಕಷ್ಟ ಅದೇ

ಮುಂದೆ ನೆ ಮುಂದೆ ಬಿಜೆಪಿ ಪ್ರೂಫ ಬಿಜೆಪ್ ಸರ್ಕಾರ ಬಂದಾಗ ನಮ್ಮ ಹಿಂದೂ ಜನಾಂಗ ನ್ಯಾಯ ಸಿಗೋದ್ ಹೇಳಿದೆ ನಾನು ನಮ್ಮ ಮುಖ್ಯಮಂತ್ರಿ ಹೇಳಿಲ್ಲ ಮುಖ್ಯಮಂತ್ರಿ ಆದರೂ ಭಾಳ ಸಂತೋಷ ಆದರೆ ಎಲ್ಲರಿಗೂ ಎಪ್ಪತ್ನಾಲ್ಕು ಪರ್ಸೆಂಟ್ ಜನಾಂಗಕ್ಕೆ ನ್ಯಾಯ ಸಿಗಬೇಕು ಅನ್ಯಾಯ ಆಗಿದೆ ನ್ಯಾಯ ಅಂತ ಹೇಳಿದ್ರೆ ಅರ್ಥ ಹತ್ರ ಎಲ್ಲರೂ ಬರ್ತಾರೆ ಥ್ಯಾಂಕ್ ಯು ಸರ್ ಬೋ ಸರ್ ಮಾಡ್ಬಿಡಿ